ಸಾರಿಗೆ ಬಸ್ ಸಿಬ್ಬಂದಿ ಹಾಗೂ ಪ್ರಯಾಣಿಕರ ನಡುವೆ ಸಾರಿಗೆ ಬಸ್ ನಿಲ್ದಾಣದಲ್ಲಿ ಮಾತಿನ ಚಕಮಕಿ ನಡೆದು ಕೈ ಕೈ ಮಿಲಾಯಿಸುವ ಹಂತಕ್ಕೆ ಹೋಗುವುದನ್ನ ಸ್ಥಳದಲ್ಲಿರುವ ಜನರು ಸಮಾಧಾನ ಪಡಿಸಿದ ಪ್ರಸಂಗ ಜರುಗಿದೆ. ಹೌದು, ಇದು ಬಳ್ಳಾರಿಯಿಂದ ಬೆಂಗಳೂರು ಕಡೆಗೆ ಹೋಗುವ ಸಾರಿಗೆ ಬಸ್ ಚಳ್ಳಕೆರೆ ಸಮೀಪದ ಬುಡ್ನಹಟ್ಟಿ ಬಳಿ ಟೈರ್ ಪಂಚರ್ ಆಗಿದ್ದು ಪ್ರಯಾಣಿಕರನ್ನು ಬೇರೆಯ ಸಾರಿಗೆ ಬಸ್ಸಿಗೆ ನಿರ್ವಾಹಕ ಹತ್ತಿಸಿ ಕಳಿಸಿಕೊಟ್ಟಿದ್ದಾನೆ. ಆ ಬಸ್ನಲ್ಲಿ ಪ್ರಯಾಣಿಕರಲ್ಲಿರುವ ಟಿಕೆಟ್ ತೋರಿಸಿದರೂ ಹಣ ನೀಡಬೇಕು ಎಂದು ಕೇಳಿದ್ದಾನೆ. ಇದರಿಂದ ಪ್ರಯಾಣಿಕರು ರೊಚ್ಚಿಗೆದ್ದು ನಗರದಲ್ಲಿರುವ ಅರವ ಸ್ನೇಹಿತರಿಗೆ ಮಾಹಿತಿ ಮುಟ್ಟಿಸಿದ್ದು ನಗರದ ಕೆಲ ಯುವಕರು ಸಾರಿಗೆ ಬಸ್ ನಿಲ್ದಾಣದಲ್ಲಿ ಸಾರಿಗೆ ಬಸ್ ಸಿಬ್ಬಂದಿಗಳೊಂದಿಗೆ ಮಾತಿನ ಚಕಮಕಿ ನಡೆಸಿ ಕೈ ಕೈ ಮಿಲಾಯಿಸುವ ಹಂತಕ್ಕೆ ತಲುಪಿದ್ದು ಮತ್ತೆ ಸ್ಥಳದಲ್ಲಿ ಕೆಲವರು ಇಬ್ಬರಿಗೆ ಸಮಾಧಾನ ಹೇಳುವ ಮೂಲಕ ಗಲಾಟೆಯನ್ನು ತಣ್ಣಗೆ ಮಾಡಿಸಿದ್ದಾರೆ. ಕೆಟ್ಟು ನಿಂತ ಸಾರಿಗೆ ಬಸ್ ನಿರ್ವಾಹಕರು ಬೇರೆ ಬಸ್ಸಿಗೆ ಹತ್ತಿಸಿ ಪ್ರಯಾಣಿಕರ ಟಿಕೆಟ್ ಹಾಕಿದೆ ಹಣ ಪಡೆಯಬೇಡಿ ಎಂದು ಹೇಳಿದ್ದರೂ ಇಷ್ಟು ಸಮಸ್ಯೆಯಾಗುತ್ತಿರಲಿಲ್ಲ. ಈಗಾಗಲೇ ಟಿಕೆಟ್ ಪಡೆದರೂ ಮತ್ತೆ ಟಿಕೆಟ್ ಯಾಕೆ ಪಡೆಯಬೇಕು ಎಂಬುದು ಪ್ರಯಾಣಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇಂತಹ ಘಟನೆಗಳು ಮತ್ತೆ ಮರುಕಳಿಸದಂತೆ ನೋಡಿಕೊಳ್ಳುವರೇ ಕಾದು ನೋಡಬೇಕಾಗಿದೆ.
ನಿಮ್ದೇ ಆಗಿರ್ಬೇಕು ಬ್ರದರ್.
ಆಯ್ತಾ, ಒಂದ್ ನಾನೊಂದ್ ಮಾತು ಹೇಳ.
ದಯಮಾಡಿ. ಹೇಳಿ.
ಈಗ ಫಸ್ಟ್ ಬಳ್ಳಾರಿ ಅವಕಾಶ ಕೊಟ್ರೆ, ನೀನೇನ್ ಮಾಡ್ತಿ? ಅವಕಾಶ ಕೊಟ್ರೆ ಅವ್ರು ಹತ್ತಾರೆ. ಉಳಿದ ಜಾಗ ಹತ್ರಿ, ನಾನೇನ್ ಬೇಡ ಅಂತಲ್ಲ, ಯಾರಿಗೂ ಹೇಳ್ತಲ್ಲ, ಎಲ್ಲರೂ ಹತ್ಬೇಕು.
ಈಗ ಬಿಟ್ಕೊಂಡು ಹೋದ್ರೆ ಅವ್ರು ನೋವಾಗಲ್ವಾ?
ಪ್ಯಾಸೆಂಜರ್ ಅಂದ್ಮೇಲೆ ಎಲ್ಲರೂ ಒಂದೇ.
ಅವ್ರು ದುಡ್ಡು ಕೊಟ್ಟು ಬಂದಿದಾರಲ್ವಾ?
ಬಳ್ಳಾರಿಯಿಂದ ನೀನು ಪಂಚರ್ ಆಗಿ ಇಳಿಸಿದ್ದೆ ತಾನೆ, ಅಲ್ಲಿ ಹಚ್ಕೊಂಬೇಕು ತಾನೆ ನೀನು.